ಎಲ್ರಿಗೂ ನಮಸ್ಕಾರ. ಇವತ್ತು ಬೆಂಗಳೂರು ದಕ್ಷಿಣ ಲೋಕಸಭಾ ಅಭ್ಯರ್ಥಿಯಾದ ನಮ್ಮ ಸೌಮ್ಯ ರೆಡ್ಡಿ ಅವರು ಇವತ್ತು ಎಲ್ಲ ನಮ್ಮ ಬ್ಲಾಕ್ ಅಧ್ಯಕ್ಷರುಗಳು, ರಾಜ್ಯ ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು ಮತ್ತೆ ವಾರ್ಡ್ ಅಧ್ಯಕ್ಷರುಗಳು, ವಾರ್ಡ್ ಕಮಿಟಿಯವರು ಎಲ್ಲರನ್ನು ಭೇಟಿ ಮಾಡಿ ಅವ್ರಿಗೆ ಒಂದು ಪ್ರೋತ್ಸಾಹಿಸುವಾಗಿ ಮಾತಾಡಿದ್ರು. ನಾವೆಲ್ಲರೂ ಅವ್ರ ಜೊತೆ ಇರ್ತೀವಿ, ನಮ್ಮ ಮೇಡಮ್ ಜೊತೆ. ಯಾಕೆ ಅಂತ ಹೇಳಿದ್ರೆ ಮಹಿಳೆಯರಿಗೆ ಅವಕಾಶಗಳು ಕಡಿಮೆ. ಮತ್ತೊಮ್ಮೆ ನಮ್ಮ ಮಹಿಳೆಯರಿಗೆ ಇವತ್ತು ಬೆಂಗಳೂರಲ್ಲಿ, ಅದರಲ್ಲೂ ಬೆಂಗಳೂರು ದಕ್ಷಿಣದಲ್ಲಿ ತೇಜಸ್ವಿ ವರ್ಸಸ್ ಸೌಮ್ಯ ರೆಡ್ಡಿ ಇದೆಯಲ್ಲ, ಸೌಮ್ಯ ರೆಡ್ಡಿ ಅವರ ಶಕ್ತಿ ಏನಂತ ಈ ಸಾರಿ ನಮ್ಗೆ ತೋರ್ಸೋದಕ್ಕೆ ಮತ್ತೊಮ್ಮೆ ಅವಕಾಶ ಕೊಟ್ಟ ನಮ್ಮ ಎ I C ಸಿಗೆ, ಸಿದ್ದರಾಮಯ್ಯ ಸಾಹೇಬ್ರಿಗೆ, ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ, ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬ್ರಿಗೆ ನಾವು ಧನ್ಯವಾದ ಹೇಳ್ತೀವಿ. ಖಂಡಿತ ನೂರಕ್ಕೆ ನೂರರಷ್ಟು ನಮ್ಮ ಸೌಮ್ಯ ರೆಡ್ಡಿ ಅವರು ದಕ್ಷಿಣ ಲೋಕಸಭಾ ಕ್ಷೇತ್ರದಿಂದ ಪಾರ್ಲಿಮೆಂಟ್ಗೆ ನಮ್ಮೆಲ್ಲರ ಮಹಿಳೆಯರ ಧ್ವನಿಯಾಗಿ, ಯುವಕರ ಧ್ವನಿಯಾಗಿ, ನಮ್ಮ ದಕ್ಷಿಣ ಲೋಕಸಭಾ ಕ್ಷೇತ್ರದ ಜನರ ಧ್ವನಿಯಾಗಿ ನಿಂತ್ ಬಂದೇ ಬರ್ತಾರೆ ಅಂತ ನಾನು ನಿಮ್ಮೆಲ್ಲರ ಮೂಲಕ ಮಾಡ್ ಧನ್ಯವಾದ ಹೇಳ್ತೀನಿ.
Thank you, thank you so much. ನೋಡಿ, ಎಲ್ಲೆಲ್ಲಿ ನಾವು ಹೋಗ್ತಾ ಇದ್ದೀವೋ, ನಮ್ಮ ಇಡೀ ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿರ್ಬೋದು, ಇಡೀ ರಾಜ್ಯದಲ್ಲಿ ಒಂದು ಕಾಂಗ್ರೆಸ್ಸಿನ ಅಲೆ ಇದೆ. ಯಾಕೆ ಅಂದ್ರೆ ನಮ್ಮ ಕಾಂಗ್ರೆಸ್ಸಿನ ಗ್ಯಾರಂಟಿ. ಕರೆಕ್ಟಾಗಿ ಒಂದು ವರ್ಷ ಮುಂಚಿತವಾಗಿ ನಾವು ಐದು ಗ್ಯಾರಂಟಿಗಳನ್ನ ನಾವು ಆ, ವಿಶೇಷವಾಗಿ ಮಹಿಳೆಯರಿಗೆ ಆ, ಉಚಿತವಾಗಿ ಬಸ್ಸು, ಎರಡು ಸಾವಿರ ರೂಪಾಯಿ ಒಬ್ಬ ಮಹಿಳೆಗೆ ಒಂದು ಕುಟುಂಬದಲ್ಲಿ, ಮತ್ತೆ ಅನ್ನಭಾಗ್ಯ, current free two hundred unit, ಆಮೇಲೆ ಯುವಕರಿಗೂ ಸಹ ಸ್ವಲ್ಪ ಪ್ರೋತ್ಸಾಹ ದಾನ ಮಾಡ್ತೀವಿ ಅಂತ ಹೇಳಿದ್ವಿ. ನಾವು ಏನು ಹೇಳೋದು ಅದು ನಾವು ಮಾಡಿ ತೋರಿಸಿದ್ದೀವಿ. ಹಾಗಾಗಿ ಎಲ್ಲಿ ಒಂದೊಂದು ಮನೇಲೂ ಸಹ ಕಾಂಗ್ರೆಸ್ ಬರಬೇಕು ಮನೆ ಮಾತಾಗಿದೆ.
ಆಮೇಲೆ ಇಲ್ಲೂ ಅಷ್ಟೇ, ನಾನು ವಿಶೇಷವಾಗಿ ನಮ್ಮ ಎಲ್ಲ ಮಹಿಳಾ ಕಾಂಗ್ರೆಸ್ಸಿನ ಎಲ್ಲ ನಮ್ಮ ಅಕ್ಕ ತಾಯಂದಿರಿಗೆ, ವಿಶೇಷವಾಗಿ ನಮ್ಮ ಅಧ್ಯಕ್ಷರಾದಂಥ ಡಾಕ್ಟರ್ ಪುಷ್ಪಾ ಅಮರ್ನಾಥ್ ಅವರಿಗೆ, ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಶ್ರೀಮತಿ ಜಯಶ್ರೀ ಅವರಿಗೆ, ಮತ್ತೆ ಎಲ್ಲ ನಮ್ಮ ತಾಯಂದ್ರು, ನಿಜವಾಗ್ಲೂ ನನಗೆ ಒಂಥರ ಏನ್ ಹೇಳೋದು ಅಂತ ನನಗೆ ತೋಚ್ತಿಲ್ಲ. ಯಾಕಂದ್ರೆ ಅವ್ರು ಹೇಳ್ತಿದ್ದಾರೆ, ಒಬ್ಬ ಹೆಣ್ಮಗಳು ನಾವು ನೀನು ಹೇಗೆ ಕೆಲಸ ಮಾಡಿದೆ ಅಂತ ನಾವು ನೋಡಿದ್ದೀವಿ. ಇಡೀ ಬೆಂಗಳೂರಲ್ಲಿ ಏಕೈಕ ಮಹಿಳಾ ಶಾಸಕಿಯಾಗಿ ನೀನು ಕೆಲಸ ಮಾಡಿದೆ ಅಮ್ಮ. ಇದು ನಿನ್ನ ಎಲೆಕ್ಷನ್ ಅಲ್ಲ, ಇದು ಮಹಿಳೆಯರ ಎಲೆಕ್ಷನ್. ನಾವು ನಿನ್ನನ್ನ ಗೆಲ್ಲಿ ಗೆಲ್ಸಿ ನಾವು ತೋರಿಸ್ತೀವಿ ಅಂತ ಎಲ್ಲರೂ ಆಶೀರ್ವಾದ ಮಾಡ್ತಿದ್ದಾರೆ, ಹೇಳ್ತಿದ್ದಾರೆ. ನಾನು ಎಲ್ರಿಗೂ ಚಿರಋಣಿ ಆಗಿರ್ತೀನಿ.
Thank you.